सिगरेट पीने का मजा है तो नंबर के नीचे, लड़की का मजा है तो कंबर के नीचे। ಇತಿಹಾಸವನ್ನೇ ಬದಲಾಯಿಸಬಲ್ಲ ಈ ಕಾಶಿರಾಮನ ಬಾಳಿಗೆ ಮುಳ್ಳಾಗಿರ ಮಳ್ಳು ಕುರಿ ಯಾವುದಿರಬೇಕು? ಹೆತ್ತ ತಂದೆಯ ಕತ್ತನ್ನು ತೆಗೆಸಿದ ನಾನು ಎಷ್ಟು ಪ್ರಚಂಡನಿದ್ರು ಏನು ಲಾಭ? ಕೋಟ್ಯಾಂತರ ಜನರನ್ನ ಶೂಟ್ ಮಾಡಬಲ್ಲ ಇವಲಿ. ಮನೆಯಲ್ಲಿ ಇದ್ರು ನನ್ನ ತಂದೆಯನ್ನ ಹತ ಮಾಡಿ ಹೋಗಿರುವಂದ್ರೆ ಈ ಕೇಸನ್ನು ಪತ್ತೆ ಹಚ್ಚಿ ನಾನು ಅವ್ರ ಕತ್ತ ತೆಗೆಯಲು ಬಿಡಲಾರೆ. ಪೊಲೀಸ್ ಪಾಟೀಲ್ ಸಂಜಯ್ ಕೋಳಿ ಇವರಿಗೆ ಈಗಲೇ ಹಚ್ಚಿ ಕಾರ್ಯಗಳ ಎಚ್ಚರಗೊಳಿಸಲೇಬೇಕು. ಓಹೋ, ಇವಳು ಪಾರ್ವತಿ ಇಲ್ಲಿ ಏಕೆ? ಬರ್ಲಿ ಬರ್ಲಿ, ನಿಲ್ಲು ಪಾರ್ವತಿ, ನಿಲ್ಲು.
ಏಕೆ ಸರ್, ನನ್ನಿಂದ ನಿಮಗೇನಾಗಬೇಕಾಗಿದೆ ಕೆಲಸ?
ಮಹತ್ವದ ಕೆಲಸವಿದೆ ಪಾರ್ವತಿ. ಕಂಕಣ ಬಲ ಕೂಡಿ ಬಂದ ನಿನ್ನಂತ ತರುಣಿಗೊಂದು ಅವನೊಬ್ಬ ಪಡಪೋಸಿ ನಿನ್ನ ಬಾಳನೇ ಹಾಳು ಮಾಡಿದ ಪಾಪಿ. ಅದು ನಿಂದು ನಾನು ಪೂರ್ಣಗೊಳಿಸಬೇಕೆಂದು ನಿಲ್ಲಿಸಿದೆ.
ಕಾಶಿರಾಮ್, ನೀನ್ ಹೇಳಿದ ಕೆಲಸ ಮಾಡೋದಕ್ಕೆ ನನಗೇನು ಬಂಧು ಬಾಂಧವರಿಲ್ಲದವಳೆಂದು ತಿಳಿದಿದ್ದೀಯೇನು? ಸರಿ ಆಚೆ.
ಪಾರ್ವತಿ, ಹಣದಾಸೆಗಾಗಿ ಗಣವಾದ ನಿನ್ನ ರತ್ನಶೀಲವನ್ನೇ ಮಾರಲು ಹೊರಟ ನಿನ್ನ ತಂದೆ. ಅವನ್ಯಾವ ಬಂದು ನಿನ್ನನ್ನು ರಕ್ಷಣೆ ಮಾಡ್ತಾನೆ ಅಂತ ಸಭೆ ಒಳಗೆ ಮಾತು ಕೊಟ್ಟ ಶಿವರಾಮ್. ಅವ ಯಾವ ನಿಮ್ಮ ಪಾಲಿನ ಸಿಂಧು. ಅವರೆಲ್ಲ ನಿಮ್ಮ ಆತ್ಮರಾಗಿದ್ರೆ ಎಷ್ಟೊತ್ತಿಗೆ ನಿನ್ನ ಕೊರಳಲ್ಲಿ ಕರಿಮಣಸರ ನೇತಾಡ್ತಿತ್ತು. ಬೇಗ ಬಾ, ಅದು ನಿಂದು ನಾನು ಪೂರ್ಣಗೊಳಿಸುವೆ.
ಕಾಶಿರಾಮ್, ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದೇ ಆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ. ಸುಮ್ಮನೆ ಸರಿ ಆಚೆ. ಇಲ್ಲದಿದ್ದರೆ ಬಾಯಿಗೆ ಬಂದ ಹಾಗೆ ಮಾತನಾಡದ್ದೇ ಆದರೆ ನಿನ್ನ ನಾಲಿಗೆಯನ್ನ ಕಡಿದು ಹಾಕಬೇಕಾದೀತು. ಎಚ್ಚರ.
ಎಚ್ಚರ! ಲೇ, ನನಗೆ ಹೆಚ್ಚೆ ಉಚ್ಚ ಎಣ್ಣೆ ಸಚ್ಚಿದಾನಂದ ಮೂರ್ತಿಯೇ ಇವನೆಂದು ನನ್ನನ್ನು ಪೂಜಿಸುವ ಈ ನಗರದಲ್ಲಿ ನೀ ನನ್ನ ಕೈಯಲ್ಲಿ ಬಚಾವಾಗಿವೆ ಹುಚ್ಚಿ. ಬೇರೊಬ್ಬ ಲುಚ್ಚ ಹುಡುಗನ ಮಾತು ಕೇಳಿ ನೀ ನನಗೆ ನಿಶ್ಚಯವಾಗಿ ನುಡಿದರೆ ನಿನ್ನನ್ನು ನಾ ಕಚ್ಚದ ಬಿಡಲಾರೆ.
ಲೇ, ಕಚ್ಚುವೆನೆಂದು ಮುಂದೆ ಬಂದಿದ್ದೆಯಾದರೆ ನೀನು ಎದೆ ಮುಂದೆ ಮಾಡಿ ಮುಂದೆ ಬಾ, ನಿನ್ನನ್ನು ಕೊಚ್ಚಿ ಹಾಕದೆ ಬಿಡಲಾರೆ. ಒನಕೆ ಓಬವ್ವನಂತೆ ನೀ ಕಚ್ಚಿ ಹಾಕಿ ನಿನ್ನನ್ನು ಕೊಚ್ಚಿ ಹಾಕುವೆ. ಏ, ಗಂಡಸಾದ್ರೆ ಮುಂದೆ ಬಾರೋ.
ನನ್ನ ಗಂಡಸ್ತನಕ್ಕೆ ಸವಾಲಾಗಿದೆಯಾ ಚಿನ್ನಲ ರಂಡಿ? ಕಂಡ ಕಂಡವರ ಮಾತು ಕೇಳಿದೆ ಪೋಂಡಳಂತೆ ಹಾರಾಡಿದ್ರೆ ನಿನ್ನ ತೊಂಡ ಹಣ್ಣಿನಂತ ತುಟ್ಟಿ ಕಚ್ಚದ ನಾ ಬಿಡಲಾರೆ. ಬಾರೋ ನನ್ನ ಅಪ್ಸರೆ.
ದೂರ ಸರಿದು ನಿಲ್ಲು. ಅಪ್ಸರ ಎಂದು ಮುಂದೆ ಬರಬೇಡ. ಅಪ್ಸರ ಎಂದು ಇಂದ್ರನು ಮುಂದೆ ಬಂದಾದಾಗ ನರೇಂದ್ರನಂತೆ ನೀನು ಮುಂದೆ ಬರಬೇಡ. ನಾನೇನು ಇಲ್ಲೇ ರಂಬೆ ಊರ್ವಶಿ ತಿಲೋತ್ತಮೆಯರು ಇಲ್ಲಿ ಯಾರೂ ಇಲ್ಲ. ಆ ರೀತಿ ನೀನು ಮುಂದೆ ಬಂದಿದ್ದೆಯಾದರೆ ಬ್ರಿಟಿಷರನ್ನು ಕೊಚ್ಚಿಕೊಂದು ಹಾಕಿದ ಕಿತ್ತೂರು ರಾಣಿ ಚೆನ್ನಮ್ಮ ಹೆಣ್ಣೆಂಬುದನ್ನು ತಿಳಿ ನೀನು.
ಹೆಣ್ಣು ಅರ್ಥಾತ್ ನಿನ್ನ ದೃಷ್ಟಿಯಲ್ಲಿ ಜಗದ ಕಣ್ಣು ಪಾರ್ವತಿ. ಅವರೆಲ್ಲ ಬ್ರಿಟಿಷರ ಬರಬರ ಹೊಡೆತಕ್ಕೆ ಹೆದರ ಜೈಲ ಸೇರಿ ಸತ್ತರೆಂಬುದನ್ನೇ ಅದನ್ನು ನೆನಪಿಸಿಕೋ.
ಅದು ನನಗೆ ಚೆನ್ನಾಗಿ ಗೊತ್ತಿದೆ. ನಿಮ್ಮಂತ ಮೋಸಗಾರರ ಕೈಯಿಂದ ಅವಳು ಸತ್ತಳು, ನಿನ್ನಂತ ಷಂಡರಿಂದ.
ಲೇ ಪಾರಿ,
ಒದರಬೇಡವೋ, ಹೆಚ್ಚಿಗೆ ಒದರಲಾರ್ದೆ ಬಾಯಿ ಮುಚ್ಚಿ ನಿಂದ್ರು. ಅಂಥವರ ಹೆಸರು ಇತಿಹಾಸದಲ್ಲಿ ಇಡೀ ಭಾರತದಲ್ಲಿ ಹೆಸರಾಗಿ ಹೋಗಿದೆ. ಅಂದ ಮೇಲೆ ಅವರ ಹೆಸರು ಹೇಳುವ ಯೋಗ್ಯತೆಯೂ ನಿನಗಿಲ್ಲ. ಆ ಮಾತನಾಡಿ ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದೇ ಆದರೆ ನಿನ್ನ ಕಾಲನ್ನು ಕಡಿದು ಬಿಡುತ್ತಾರೆ ಈ ಸಮಾಜದ ಗರತಿ.
ಸಮಾಜ Hey, you can't society, listen to me. Parvati, ಇದು ಒಂದು ಮೂರ್ಖ ಸಮಾಜ. ಈ ನಿನ್ನ ಸಮಾಜದಲ್ಲಿ ಎಂತ ಎಂತ ವೀರು ಮಹಿಳೆಯರು ಮರೆ ಮಾಚಿಕೊಂಡು ಕುಳಿತಿದ್ದಾರೆ ನಿನಗೆ ಗೊತ್ತೇ? ಗಂಡನೇ ದೇವರನ್ನು ನಂಬಿಗೆಯ ಮಾತಿ ಹೇಳಿ ಮರುಕ್ಷಣವೇ ಮಂಗಲ ಜಾತಿ ಒಳಗಾಗಿ ಹಾರಾಡಿ ಬಂದ ಬಂಡ ರಂಡಿಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಪತಿಯೇ ಪರಮಾತ್ಮನೇ ಎಂದು ಮೂರು ಮಕ್ಕಳಿಗೆ ತಾಯಿಯಾಗಿ ಮಾಯೆಯ ವಲ್ಲಿಗೆ ಛಾಯ ಬೀಸಿ ಆ ಮೂರು ಮಕ್ಕಳನ್ನು ಮರೆತು ಮತ್ತೊಬ್ಬನೊಂದಿಗೆ ಬಿದ್ದು ಬೆವರಿಸಿ ಬಂದ ಚಿನಾಲಿಯರೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಅಂದಾಗ ಹಣದ ಆಸೆಗಾಗಿ ತನ್ನ ಹೆಣ್ಣತ್ವನನ್ನೇ ಮಾರಿಕೊಂಡ ನಿನ್ನಂತ ಹೇಸಿ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಎಲ್ಲಿಂದ ಎದ್ದು ಓಡಿ ಬುತ್ತಿರ್ತಾರೆ ನಿನ್ನ ಸಮಾಜದ ವೀರಗರ್ತಿಯರು?
ಬಾಯಿ ಮುಚ್ಚೋ ಸಾಕು. ಈ ಸಮಾಜದ ವೀರಗರತಿರ ಬಗ್ಗೆ ಇಷ್ಟು ಕೇವಲವಾಗಿ ಮಾತನಾಡ್ತೀಯ ಅಂದ ಮೇಲೆ ನಿನ್ನ ತಾಯಿಯ ಬಸಿರು ಹಾದರದ ಬಸಿರೇ ಇರಬೇಕು.
ಏ ತಾಯಿ,
ಬಿಡೋ ನನ್ನ ಸೆರಗನ್ನ. ಸೆರಗನ್ನ ಮುಟ್ಟಲು ಬಂದಿದ್ದೇ ಆದರೆ ನಿನ್ನ ಕೈಯನ್ನು ಕತ್ತರಿಸಿ ಹಾಕಬೇಕಾದೀತು. ನನ್ನ ಕಾಲಲ್ಲಿರುವ ಮೆಟ್ಟಿನಿಂದ ಸಾಯುವವರಿಗೆ ಹೊಡೆದು ಸಾಯಿಸಬೇಕಾದೀತು. ಎಚ್ಚರ.
ಮ್ಯಾಟಿಲಿ ಹೆದ್ರಿ ಹೇಸಿ ಹೇಸಿ ಎಣ್ಣೆ ಮುಗಿಯತೋ ನಿನ್ನ ಶೀಲದ ಕಥೆಯನ್ನು.
ಏನು ಸಾಹುಕಾರ, ಮೊದಲು ಕೈ ಬಿಡಲೇ ಈ ಹುಡುಗಿಯ ಕೈಯನ್ನು, ಇಲ್ಲವಾದರೆ ಈ ಕೊಡಲಿಯಿಂದ ಕೊಚ್ಚಿ ಹಾಕಿ ಬಿಡುತ್ತೇನೆ.
शिवराम, तुझे पहलवान बनने का इतना ही शौक है तो इन जैसे रंडियों का सहारा लेना छोड़ दे। ये रंडियां आज तेरे बगल में, कल किसी और के बगल में होंगे। ನನ್ನ ಬರಬರ ಹೋರಾಟದಲ್ಲಿ ಭಾಗವಹಿಸಲು ಓಡಿ ಬಂದ ನೀನ್ಯಾವಲೋ ಲೊಚ್ಚ?
ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಶಿರ ಹರಿದು ನಮ್ಮೂರ ದ್ವಾರ ಬಾಗಿಲಿಗೆ ಕಟ್ಟು ಹಾಕಲು ಬಂದ ಹುಲಿರಾಯ.
ಅಂದರೆ ನೀನು
ನಿತ್ಯ ನಿಮ್ಮಂತ ಹಲಕ ಕೆಲಸ ಮಾಡುವ ತಿಳಿಗೇಡಿಗಳಿಗೆ ಒದ್ದು ಬುದ್ಧಿ ಕಲಿಸಲು ಬಂದ ಜನಮೆಚ್ಚಿದ ನಾಯಕ.
ಲೇ ಶಿವ!
ಬರೀ ಶಿವರಾಮನಲ್ಲ, ನಿಮ್ಮಂತ ಹೇಸಿ ಕುಲದ ಪಿಶಾಚಿಗಳ ಎದೆ ರಕ್ತ ಕುಡಿಯಲು ಬಂದ ಹುಲಿರಾಮ ಮಿಸ್ಟರ್ ಕಾಶಿರಾಮ್, ನೀನೀಗ ಮರ್ಯಾದೆಯಿಂದ ಇವಳಿಗೆ ಶರಣೆನ್ನದೇ ಹೋದರೆ ಶರಣೆನ್ನದ ನಿನ್ನ ಕೈಯನ್ನು ಕತ್ತರಿಸಿ ಎತ್ತರದಲ್ಲಿ ಬಿಸಾಕಿವೆ ಜೋಕೆ.
ಶಿವರಾಮ್, ಮತ್ತೊಬ್ರು ಅಂದಲು ತಿಂದು ಬದುಕು ನಿನಗೆ ಎಷ್ಟು ಬಂದಿದಲೇ ಸೊಕ್ಕು. ನೀನ್ ಇದೇ ರೀತಿ ನನಗೆ ಎದುರಾಗಿ ನಡೆದರೆ ನಿನ್ನ ಸೊಕ್ಕಿಗೆ ತಕ್ಕ ಸವಾಲ ಹಾಕಿ ನಿನ್ನ ಜೀವ ಸಹಿತ ಹೊಸದು ಬಿಡಲಾರೆ. ಎಚ್ಚರ.
ನನ್ನ ಜೀವ ತೆಗೆಯಲು ನಿನಗೇಕೋ ನಿಮ್ಮ ಅಪ್ಪನಂತವರಿಗೂ ಸಾಧ್ಯವಿಲ್ಲ. ನೀನು ಗಂಡಸಿ ಆಗಿದರೆ ಮೊದಲು ನಿನ್ನ ತಂದೆಯ ಕತ್ತನ್ನು ಕತ್ತರಿಸೋರು ಕಂಡು ಹಿಡಿಯೋ ನೋಡೋಣ.
ಮೋಸದಿಂದ ನನ್ನ ತಂದೆಯವರು ಕೊಂದವರು ಯಾರಂತ ತಿಳಿದ್ರೆ ಆ ಸೇಡಿಗಾಗಿ ನಾ ಇದ್ದೀನಿ, ಅದನ್ನು ನೀನು ಹೇಳಬೇಕಾಗಿಲ್ಲ.
ಹಾಗಿದ್ದರೆ ಈ ಹೆಣ್ಣಿನ ರಕ್ಷಣೆಗಾಗಿ ನಾನಿದ್ದೇನೆ. ನೀನು ಗಂಡಸಿ ಆಗಿದರೆ ಇನ್ನೊಂದು ಸಲ ಕೈ ಮಾಡಲೆ ನೋಡೋಣ. ಕೈ ಮಾಡಿದ ನಿನ್ನ ಕೈಯನ್ನೇ ಕತ್ತರಿಸಿ ಅದೇ ರಕ್ತದಿಂದ ಇವಳ ಹಣೆಗೆ ಸಿಂಧೂರ ತಿಲಕವನ್ನು ಇಡುವೆ. ಎಚ್ಚರ.
ಶಿವರಾಮ್, ಈ ನಾಡಿಗೆನೆ ನಾನೇ ಹುಲಿಯೆಂದು ಛಲ ಸಾಧಿಸಿ ಹೊರಟ ನಿನ್ನ ಬಾಳಿಗೆನೆ ಬೆಂಕಿ ಎರಚಿ ನಿನ್ನನ್ನು ಯಮಲೋಕಕ್ಕೆ ಕಳುಹಿಸಿ ನಾನು ಅವಳ ಕುತ್ತಿಗೆಗೆ ತಾಳಿ ಕಟ್ಟದಿದ್ದರೆ ನನ್ನ ಹೆಸರು ಕಾಶಿರಾಮನೇ ಅಲ್ಲ.
ಹೋಗಲೇ ಹೋಗು. ನಾನು ಹೋಗಲೇ ಹೋಗು. ನಾನು ಈ ಗ್ರಾಮದಲ್ಲಿ ಜೀವಂತ ಇರುವಾಗಲೂ ಈ ಕೆಲಸ ನಿನ್ನಿಂದ ಸಾಧ್ಯ ಇಲ್ಲ. ಹಾ ಪಾರ್ವತಿ, ಏನಿದಿಲ್ಲ ನಿನ್ನ ಸ್ಥಿತಿ?
ಏನ್ ಹೇಳೋದು, ಆ ಬಂಡನಿಂದ ನನ್ನ ಮಾನ ಕಾಪಾಡೋದಕ್ಕೆ ನಿಮಗೆ ಅನಂತ ಧನ್ಯವಾದಗಳು. ನೋಡಿ, ನಾನು ನಿಮ್ಮನ್ನೊಂದು ಮಾತು ಕೇಳಬಹುದೇ?
ಅದೇನಂತ ಹೇಳು ಪಾರ್ವತಿ.
ಸತ್ಯವೇ ದೇವರೆಂದು ಸತ್ಯದ ಪರವಾಗಿ ನಿಂತು ಹೋರಾಡಿದವರು ನೀವು. ಅದಕ್ಕೋಸ್ಕರ ಸತ್ಯವನ್ನೇ ನ್ಯಾಯ ನೀತಿ ಎಂದು ಬದುಕಿರ ನಿಮ್ಮನ್ನು ನಾನು ನಿಮ್ಮ ಸತಿಯಾಗಬೇಕೆಂತಿರುವೆ.
ಬಡವನಾದ ನನ್ನಿಂದ ಸಾಧ್ಯನಾ?
ಬಡತನ ಬಡತನ, ಎಲ್ಲಿದೆ ಬಡತನ? ಕಂಡವರನ್ನು ಕತ್ತರಿಸಿ ಕಾರಿನಲ್ಲಿ ಓಡಾಡಿರುವಲ್ಲ ಶ್ರೀಮಂತರು, ಅಂಥವರನ್ನು ನೆಟ್ಟು ಮೆಟ್ಟಿ ನಿಲ್ಲುವವರೇ ನಿಮ್ಮಂಥವರು. ನೋಡಿ, ಬೇರೆ ಮಾತು ಬೇಡ, ನನ್ನನ್ನು ನಿಮ್ಮ ಸತಿಯಾಗಿಸಿಕೊಳ್ಳಿ. ನಿಮ್ಮ ಕಾಲು
ಎದ್ದೇಳು ಪಾರ್ವತಿ, ಎದ್ದೇಳು. ಈಗ ಮುಗಿಯಿತು ನಮ್ಮಿಬ್ಬರ ಗಂಧರ್ವ. ಇದೇ ಸಂತೋಷ ಸಿಹಿಯಲ್ಲಿ ಒಂದು ಹಾಡೆನ್ನಬಾರದೆ?
ಕವಿಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ. ಕವಿಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಆ ನನ್ನ ಶಕುಂತಲೆ. ಕವಿಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಆ ನನ್ನ ಶಕುಂತಲೆ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ.
Man is proposes, but God disposes. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಆ ನನ್ನ ಶಾಕುಂತಲೆ. ಇನ್ನು ನಾಟಕ ಬಹಳ ಇದೆ, ಹೋಗೋಣವೇ? ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಆ ನನ್ನ ಶಾಕುಂತಲೆ. ಲಾ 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 ಲಾ.
ಬನ್ನಿ, ಮನೆಗೆ ಹೋಗೋಣ.
ನಡಿ.